ಹೀಗೆ ಎರಡೂ ದೇಶಗಳ ನಡುವೆ ಸಂಘರ್ಷ ಅಂತ ನಿರ್ಮಾಣವಾದಾಗ ಬೇರೆ ಬೇರೆ ದೇಶಗಳ ನಿಲುವು ಏನಾಗಿರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ಯಾವ ದೇಶದ ಪರವಾಗಿ ಎಷ್ಟು ದೇಶಗಳು, ಅದರಲ್ಲೂ ಎಷ್ಟು ಪ್ರಭಾವಶಾಲಿ ದೇಶಗಳು ನಿಂತಿವೆ ಅನ್ನೋದು ಕೂಡ ಯುದ್ಧದ ಮೇಲೆ ಪರೋಕ್ಷವಾಗಿ ಆದ್ರೂ ಪರಿಣಾಮವನ್ನ ಬೀರುತ್ತೆ. ಈ ಯುದ್ಧ, ಇಸ್ರೇಲ್ ಹಾಗೆ ಇರಾನ್ ನಡುವೆ ನಡೀತಾ ಇರುವ ಯುದ್ಧ, ಒಂದರ್ಥದಲ್ಲಿ ಮುಸಲ್ಮಾನ್ ರಾಷ್ಟ್ರಗಳು ವರ್ಸಸ್ ಇಸ್ರೇಲ್ ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ಇರಾನ್ ಬೆಂಬಲವಾಗಿ ಬಹುತೇಕ ಈ ಮುಸಲ್ಮಾನ್ ರಾಷ್ಟ್ರಗಳು ಅಂತ ಏನಿದೆ ಅವೆಲ್ಲವೂ ಕೂಡ ನಿಲ್ಲೋ ಪ್ರಯತ್ನ ಮಾಡ್ತಾ ಇದೆ. ನಿಲ್ಲೋ ಪ್ರಯತ್ನ ಅಂದ್ರೇನು? ತಮ್ಮ ದೇಶದ ಸೈನಿಕರನ್ನ ಕಳಿಸಿ ಇರಾನ್ ಪರವಾಗಿ ನಿಂತು ಇಸ್ರೇಲ್ ಮೇಲೆ ದಾಳಿನ? ಹಾಗಲ್ಲ. ಬದಲಾಗಿ ಇರಾನ್ನ ಮೇಲಾಗ್ತಿರುವ ಈ ದಾಳಿ ನಿಲ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ ದೇಶಗಳು. ಅದರಲ್ಲೂ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು ಇರಾನ್ನ ಪರವಾಗಿ ಮಾತನಾಡ್ತಾ ಇದೆ. ಈಗ ಪ್ರಾಬ್ಲಮ್ ಇರೋದು ಇರಾನ್ನ ಬಳಿ ಇರುವ ಅಣ್ವಸ್ತ್ರ ಅಲ್ವಾ? ಅದ್ರ ಬಗ್ಗೆ ಮಾತುಕತೆ ನಡೆಸಿ ದಾಳಿ ಯಾಕೆ ಮಾಡ್ತೀರಿ? ನೀವ್ ಹೀಗೆ ದಾಳಿ ಮಾಡ್ತಾ ಇರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಕದನ ವಿರಾಮದ ನಿಯಮದ ಉಲ್ಲಂಘನೆ ಆಗತ್ತೆ ಅಂತ ಹೇಳೋ ಮೂಲಕ ಇರಾನ್ ಮೇಲೆ ಇಸ್ರೇಲ್ ಮಾಡ್ತಾ ಇರುವ ದಾಳಿ ನಿಲ್ಲಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು. ಅಚ್ಚರಿ ಅಂದ್ರೆ ಇರಾನ್ ವಿರೋಧಿ ಅಂತ ಗುರುತಿಸಿಕೊಂಡಿರುವ ಕೆಲ ದೇಶಗಳು ಕೂಡ ಇಲ್ಲಿ ಇರಾನ್ ಪರವಾಗಿ ಮಾತನಾಡ್ತಾ ಇದೆ. ಫಾರ್ ಎಕ್ಸಾಂಪಲ್ ಟರ್ಕಿ ಹಾಗೆ ಸೌದಿ, ಈ ದೇಶಗಳು ಕೂಡ ಇದೀಗ ಶಾಂತಿ ಮಂತ್ರವನ್ನ ಪಠಿಸೋಕೆ ಪ್ರಾರಂಭ ಮಾಡಿವೆ. ಇನ್ನು ನಾಲಾಯಕ್ Pakistan ದ ಬುದ್ಧಿ ಗೊತ್ತೇ ಇದೆ, ಕೈಯಲ್ಲಿ ಮಾಡೋಕೆ ಏನೂ ಆಗದೆ ಹೋದ್ರೂ ಕೂಡ ಬಡಾಯಿ ಕೊಚ್ಕೊಳ್ಳೋದು ನಿಲ್ಸೋದಿಲ್ಲ ಪಾಕಿಸ್ತಾನಿಗರು. ಇದೀಗ ಇರಾನ್ನ ಪರವಾಗಿ ನಾವಿದ್ದೇವೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದೆ Pakistan. ಅದ್ರ ಜೊತೆ ಜೊತೆಗೆ ಹಾಗಾದ್ರೆ ಇಸ್ರೇಲ್ ಪರವಾಗಿ ಯಾರಿದ್ದಾರೆ ಅನ್ನೋದನ್ನ ಗಮನಿಸಿದಾಗ ಪಶ್ಚಿಮದ ಬಹುತೇಕ ದೇಶಗಳು ಇಸ್ರೇಲ್ಗೆ ಬೆಂಬಲವನ್ನ ಘೋಷಿಸ್ತಾ ಇದೆ. ಫ್ರಾನ್ಸ್, ಬ್ರಿಟನ್, america ಇಸ್ರೇಲ್ನ ಪರವಾಗಿ ನಿಂತಿದ್ದು ಇರಾನ್ನ ಈ ಅಣ್ವಸ್ತ್ರ ತಯಾರಿಕೆಯನ್ನ ಬಹಿರಂಗವಾಗಿ ಖಂಡಿಸ್ತಾ ಇವೆ ದೇಶಗಳು. ಹೀಗಾಗಿ ಜಗತ್ತಿನಲ್ಲಿರ್ತಕ್ಕಂಥ ದೇಶಗಳ ಪೈಕಿ ಒಂದು ಡಿವಿಷನ್ ಅಂತೂ ಕ್ರಿಯೇಟ್ ಆಗಿದೆ, ಇರಾನ್ನ ಪರವಾಗಿ ಒಂದಷ್ಟು, ಇಸ್ರೇಲ್ನ ಪರವಾಗಿ ಅಂತ ಹೇಳಿ. ಯುದ್ಧ ಮತ್ತಷ್ಟು ಘೋರವಾಗುತ್ತಾ ಅಥವಾ ಇರಾನ್ ಬೆಂಬಲ ಇಸ್ರೇಲ್ ಹಾಗೆ ಇಸ್ರೇಲ್ನ ಬೆಂಬಲಿತ ದೇಶಗಳ ಈ ಒತ್ತಡವನ್ನ ಇರಾನ್ ಒಪ್ಪತ್ತಾ ಕಾದ್ ನೋಡೋಣ. ಹೀಗೆ ಎರಡೂ ದೇಶಗಳ ನಡುವೆ ಸಂಘರ್ಷ ಅಂತ ನಿರ್ಮಾಣವಾದಾಗ ಬೇರೆ ಬೇರೆ ದೇಶಗಳ ನಿಲುವು ಏನಾಗಿರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ಯಾವ ದೇಶದ ಪರವಾಗಿ ಎಷ್ಟು ದೇಶಗಳು, ಅದರಲ್ಲೂ ಎಷ್ಟು ಪ್ರಭಾವಶಾಲಿ ದೇಶಗಳು ನಿಂತಿವೆ ಅನ್ನೋದು ಕೂಡ ಯುದ್ಧದ ಮೇಲೆ ಪರೋಕ್ಷವಾಗಿ ಆದ್ರೂ ಪರಿಣಾಮವನ್ನ ಬೀರುತ್ತೆ. ಈ ಯುದ್ಧ, ಇಸ್ರೇಲ್ ಹಾಗೆ ಇರಾನ್ ನಡುವೆ ನಡೀತಾ ಇರುವ ಯುದ್ಧ, ಒಂದರ್ಥದಲ್ಲಿ ಮುಸಲ್ಮಾನ್ ರಾಷ್ಟ್ರಗಳು ವರ್ಸಸ್ ಇಸ್ರೇಲ್ ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ಇರಾನ್ ಬೆಂಬಲವಾಗಿ ಬಹುತೇಕ ಈ ಮುಸಲ್ಮಾನ್ ರಾಷ್ಟ್ರಗಳು ಅಂತ ಏನಿದೆ ಅವೆಲ್ಲವೂ ಕೂಡ ನಿಲ್ಲೋ ಪ್ರಯತ್ನ ಮಾಡ್ತಾ ಇದೆ. ನಿಲ್ಲೋ ಪ್ರಯತ್ನ ಅಂದ್ರೇನು? ತಮ್ಮ ದೇಶದ ಸೈನಿಕರನ್ನ ಕಳಿಸಿ ಇರಾನ್ ಪರವಾಗಿ ನಿಂತು israel ಮೇಲೆ ದಾಳಿನ? ಹಾಗಲ್ಲ. ಬದಲಾಗಿ ಇರಾನ್ನ ಮೇಲಾಗ್ತಿರುವ ಈ ದಾಳಿ ನಿಲ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ ದೇಶಗಳು. ಅದರಲ್ಲೂ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು ಇರಾನ್ನ ಪರವಾಗಿ ಮಾತನಾಡ್ತಾ ಇದೆ. ಈಗ ಪ್ರಾಬ್ಲಮ್ ಇರೋದು ಇರಾನ್ನ ಬಳಿ ಇರುವ ಅಣ್ವಸ್ತ್ರ ಅಲ್ವಾ? ಅದ್ರ ಬಗ್ಗೆ ಮಾತುಕತೆ ನಡೆಸಿ ದಾಳಿ ಯಾಕೆ ಮಾಡ್ತೀರಿ? ನೀವ್ ಹೀಗೆ ದಾಳಿ ಮಾಡ್ತಾ ಇರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಕದನ ವಿರಾಮದ ನಿಯಮದ ಉಲ್ಲಂಘನೆ ಆಗತ್ತೆ ಅಂತ ಹೇಳೋ ಮೂಲಕ ಇರಾನ್ ಮೇಲೆ israel ಮಾಡ್ತಾ ಇರುವ ದಾಳಿ ನಿಲ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು. ಅಚ್ಚರಿ ಅಂದ್ರೆ ಇರಾನ್ ವಿರೋಧಿ ಅಂತ ಗುರುತಿಸಿಕೊಂಡಿರುವ ಕೆಲ ದೇಶಗಳು ಕೂಡ ಇಲ್ಲಿ ಇರಾನ್ ಪರವಾಗಿ ಮಾತನಾಡ್ತಾ ಇದೆ. ಫಾರ್ ಎಕ್ಸಾಂಪಲ್ ಟರ್ಕಿ ಹಾಗೆ ಸೌದಿ, ಈ ದೇಶಗಳು ಕೂಡ ಇದೀಗ ಶಾಂತಿ ಮಂತ್ರವನ್ನ ಪಠಿಸೋಕೆ ಪ್ರಾರಂಭ ಮಾಡಿವೆ. ಇನ್ನು ನಾಲಾಯಕ್ Pakistan ದ ಬುದ್ಧಿ ಗೊತ್ತೇ ಇದೆ, ಕೈಯಲ್ಲಿ ಮಾಡೋಕೆ ಏನೂ ಆಗದೆ ಹೋದ್ರೂ ಕೂಡ ಬಡಾಯಿ ಕೊಚ್ಕೊಳ್ಳೋದು ನಿಲ್ಸೋದಿಲ್ಲ ಪಾಕಿಸ್ತಾನಿಗಳು. ಇದೀಗ ಇರಾನ್ನ ಪರವಾಗಿ ನಾವಿದ್ದೇವೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದೆ Pakistan. ಇದ್ರ ಜೊತೆ ಜೊತೆಗೆ ಹಾಗಾದ್ರೆ israel ಪರವಾಗಿ ಯಾರಿದ್ದಾರೆ ಅನ್ನೋದನ್ನ ಗಮನಿಸಿದಾಗ ಪಶ್ಚಿಮದ ಬಹುತೇಕ ದೇಶಗಳು ಇಸ್ರೇಲ್ಗೆ ಬೆಂಬಲವನ್ನ ಘೋಷಿಸ್ತಾ ಇದೆ. ಫ್ರಾನ್ಸ್, ಬ್ರಿಟನ್, america ಇಸ್ರೇಲ್ನ ಪರವಾಗಿ ನಿಂತಿದ್ದು ಇರಾನ್ನ ಈ ಅಣ್ವಸ್ತ್ರ ತಯಾರಿಕೆಯನ್ನ ಬಹಿರಂಗವಾಗಿ ಖಂಡಿಸ್ತಾ ಇವೆ ದೇಶಗಳು. ಹೀಗಾಗಿ ಜಗತ್ತಿನಲ್ಲಿರ್ತಕ್ಕಂಥ ದೇಶಗಳ ಪೈಕಿ ಒಂದು ಡಿವಿಷನ್ ಅಂತೂ ಕ್ರಿಯೇಟ್ ಆಗಿದೆ, ಇರಾನ್ನ ಪರವಾಗಿ ಒಂದಷ್ಟು, ಇಸ್ರೇಲ್ನ ಪರವಾಗಿ ಅಂತ ಹೇಳಿ. ಯುದ್ಧ ಮತ್ತಷ್ಟು ಘೋರವಾಗುತ್ತಾ ಅಥವಾ ಇರಾನ್ ಬೆಂಬಲ israel ಹಾಗೆ ಇಸ್ರೇಲ್ನ ಬೆಂಬಲಿತ ದೇಶಗಳ ಈ ಒತ್ತಡವನ್ನ ಇರಾನ್ ಒಪ್ಪತ್ತಾ ಕಾದ್ ನೋಡೋಣ. ಹೀಗೆ ಎರಡೂ ದೇಶಗಳ ನಡುವೆ ಸಂಘರ್ಷ ಅಂತ ನಿರ್ಮಾಣವಾದಾಗ ಬೇರೆ ಬೇರೆ ದೇಶಗಳ ನಿಲುವು ಏನಾಗಿರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ಯಾವ ದೇಶದ ಪರವಾಗಿ ಎಷ್ಟು ದೇಶಗಳು, ಅದರಲ್ಲೂ ಎಷ್ಟು ಪ್ರಭಾವಶಾಲಿ ದೇಶಗಳು ನಿಂತಿವೆ ಅನ್ನೋದು ಕೂಡ ಯುದ್ಧದ ಮೇಲೆ ಪರೋಕ್ಷವಾಗಿ ಆದ್ರೂ ಪರಿಣಾಮವನ್ನ ಬೀರುತ್ತೆ. ಈ ಯುದ್ಧ, israel ಹಾಗೆ ಇರಾನ್ ನಡುವೆ ನಡೀತಾ ಇರುವ ಯುದ್ಧ, ಒಂದರ್ಥದಲ್ಲಿ ಮುಸಲ್ಮಾನ್ ರಾಷ್ಟ್ರಗಳು ವರ್ಸಸ್ israel ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ಇರಾನ್ ಬೆಂಬಲವಾಗಿ ಬಹುತೇಕ ಈ ಮುಸಲ್ಮಾನ್ ರಾಷ್ಟ್ರಗಳು ಅಂತ ಏನಿದೆ ಅವೆಲ್ಲವೂ ಕೂಡ ನಿಲ್ಲೋ ಪ್ರಯತ್ನ ಮಾಡ್ತಾ ಇದೆ. ನಿಲ್ಲೋ ಪ್ರಯತ್ನ ಅಂದ್ರೇನು? ತಮ್ಮ ದೇಶದ ಸೈನಿಕರನ್ನ ಕಳಿಸಿ ಇರಾನ್ ಪರವಾಗಿ ನಿಂತು israel ಮೇಲೆ ದಾಳಿನ? ಹಾಗಲ್ಲ. ಬದಲಾಗಿ ಇರಾನ್ನ ಮೇಲಾಗ್ತಿರುವ ಈ ದಾಳಿ ನಿಲ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ ದೇಶಗಳು. ಅದರಲ್ಲೂ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು ಇರಾನ್ನ ಪರವಾಗಿ ಮಾತನಾಡ್ತಾ ಇದೆ. ಈಗ ಪ್ರಾಬ್ಲಮ್ ಇರೋದು ಇರಾನ್ನ ಬಳಿ ಇರುವ ಅಣ್ವಸ್ತ್ರ ಅಲ್ವಾ? ಅದ್ರ ಬಗ್ಗೆ ಮಾತುಕತೆ ನಡೆಸಿ ದಾಳಿ ಯಾಕೆ ಮಾಡ್ತೀರಿ? ನೀವ್ ಹೀಗೆ ದಾಳಿ ಮಾಡ್ತಾ ಇರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಕದನ ವಿರಾಮದ ನಿಯಮದ ಉಲ್ಲಂಘನೆ ಆಗತ್ತೆ ಅಂತ ಹೇಳೋ ಮೂಲಕ ಇರಾನ್ ಮೇಲೆ israel ಮಾಡ್ತಾ ಇರುವ ದಾಳಿ ನಿಲ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು.
ಅಚ್ಚರಿ ಅಂದ್ರೆ ಇರಾನ್ ವಿರೋಧಿ ಅಂತ ಗುರುತಿಸಿಕೊಂಡಿರುವ ಕೆಲ ದೇಶಗಳು ಕೂಡ ಇಲ್ಲಿ ಇರಾನ್ ಪರವಾಗಿ ಮಾತನಾಡ್ತಾ ಇದೆ. ಫಾರ್ ಎಕ್ಸಾಂಪಲ್ ಟರ್ಕಿ ಹಾಗೆ ಸೌದಿ, ಈ ದೇಶಗಳು ಕೂಡ ಇದೀಗ ಶಾಂತಿ ಮಂತ್ರವನ್ನ ಪಠಿಸೋಕೆ ಪ್ರಾರಂಭ ಮಾಡಿವೆ. ಇನ್ನು ನಾಲಾಯಕ್ Pakistan ದ ಬುದ್ಧಿ ಗೊತ್ತೇ ಇದೆ, ಕೈಯಲ್ಲಿ ಮಾಡೋಕೆ ಏನೂ ಆಗದೆ ಹೋದ್ರೂ ಕೂಡ ಬಡಾಯಿ ಕೊಚ್ಕೊಳ್ಳೋದು ನಿಲ್ಸೋದಿಲ್ಲ ಪಾಕಿಸ್ತಾನಿಗಳು. ಇದೀಗ ಇರಾನ್ನ ಪರವಾಗಿ ನಾವಿದ್ದೇವೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದೆ Pakistan. ಇದ್ರ ಜೊತೆ ಜೊತೆಗೆ ಹಾಗಾದ್ರೆ israel ಪರವಾಗಿ ಯಾರಿದ್ದಾರೆ ಅನ್ನೋದನ್ನ ಗಮನಿಸಿದಾಗ ಪಶ್ಚಿಮದ ಬಹುತೇಕ ದೇಶಗಳು ಇಸ್ರೇಲ್ಗೆ ಬೆಂಬಲವನ್ನ ಘೋಷಿಸ್ತಾ ಇದೆ. ಫ್ರಾನ್ಸ್, ಬ್ರಿಟನ್, america ಇಸ್ರೇಲ್ನ ಪರವಾಗಿ ನಿಂತಿದ್ದು ಇರಾನ್ನ ಈ ಅಣ್ವಸ್ತ್ರ ತಯಾರಿಕೆಯನ್ನ ಬಹಿರಂಗವಾಗಿ ಖಂಡಿಸ್ತಾ ಇವೆ ದೇಶಗಳು. ಹೀಗಾಗಿ ಜಗತ್ತಿನಲ್ಲಿರ್ತಕ್ಕಂಥ ದೇಶಗಳ ಪೈಕಿ ಒಂದು ಡಿವಿಷನ್ ಅಂತೂ ಕ್ರಿಯೇಟ್ ಆಗಿದೆ, ಇರಾನ್ನ ಪರವಾಗಿ ಒಂದಷ್ಟು, ಇಸ್ರೇಲ್ನ ಪರವಾಗಿ ಅಂತ ಹೇಳಿ. ಯುದ್ಧ ಮತ್ತಷ್ಟು ಘೋರವಾಗುತ್ತಾ ಅಥವಾ ಇರಾನ್ ಬೆಂಬಲ israel ಹಾಗೆ ಇಸ್ರೇಲ್ನ ಬೆಂಬಲಿತ ದೇಶಗಳ ಈ ಒತ್ತಡವನ್ನ ಇರಾನ್ ಒಪ್ಪತ್ತಾ ಕಾದ್ ನೋಡೋಣ. ಹೀಗೆ ಎರಡೂ ದೇಶಗಳ ನಡುವೆ ಸಂಘರ್ಷ ಅಂತ ನಿರ್ಮಾಣವಾದಾಗ ಬೇರೆ ಬೇರೆ ದೇಶಗಳ ನಿಲುವು ಏನಾಗಿರುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ಜಾಗತಿಕ ಮಟ್ಟದಲ್ಲಿ ಯಾವ ದೇಶದ ಪರವಾಗಿ ಎಷ್ಟು ದೇಶಗಳು, ಅದರಲ್ಲೂ ಎಷ್ಟು ಪ್ರಭಾವಶಾಲಿ ದೇಶಗಳು ನಿಂತಿವೆ ಅನ್ನೋದು ಕೂಡ ಯುದ್ಧದ ಮೇಲೆ ಪರೋಕ್ಷವಾಗಿ ಆದ್ರೂ ಪರಿಣಾಮವನ್ನ ಬೀರುತ್ತೆ. ಈ ಯುದ್ಧ, israel ಹಾಗೆ ಇರಾನ್ ನಡುವೆ ನಡೀತಾ ಇರುವ ಯುದ್ಧ, ಒಂದರ್ಥದಲ್ಲಿ ಮುಸಲ್ಮಾನ್ ರಾಷ್ಟ್ರಗಳು ವರ್ಸಸ್ israel ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ಇರಾನ್ ಬೆಂಬಲವಾಗಿ ಬಹುತೇಕ ಈ ಮುಸಲ್ಮಾನ್ ರಾಷ್ಟ್ರಗಳು ಅಂತ ಏನಿದೆ ಅವೆಲ್ಲವೂ ಕೂಡ ನಿಲ್ಲೋ ಪ್ರಯತ್ನ ಮಾಡ್ತಾ ಇದೆ. ನಿಲ್ಲೋ ಪ್ರಯತ್ನ ಅಂದ್ರೇನು? ತಮ್ಮ ದೇಶದ ಸೈನಿಕರನ್ನ ಕಳಿಸಿ ಇರಾನ್ ಪರವಾಗಿ ನಿಂತು israel ಮೇಲೆ ದಾಳಿನ? ಹಾಗಲ್ಲ. ಬದಲಾಗಿ ಇರಾನ್ನ ಮೇಲಾಗ್ತಿರುವ ಈ ದಾಳಿ ನಿಲ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ ದೇಶಗಳು. ಅದರಲ್ಲೂ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು ಇರಾನ್ನ ಪರವಾಗಿ ಮಾತನಾಡ್ತಾ ಇದೆ. ಈಗ ಪ್ರಾಬ್ಲಮ್ ಇರೋದು ಇರಾನ್ನ ಬಳಿ ಇರುವ ಅಣ್ವಸ್ತ್ರ ಅಲ್ವಾ? ಅದ್ರ ಬಗ್ಗೆ ಮಾತುಕತೆ ನಡೆಸಿ ದಾಳಿ ಯಾಕೆ ಮಾಡ್ತೀರಿ? ನೀವ್ ಹೀಗೆ ದಾಳಿ ಮಾಡ್ತಾ ಇರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಕದನ ವಿರಾಮದ ನಿಯಮದ ಉಲ್ಲಂಘನೆ ಆಗತ್ತೆ ಅಂತ ಹೇಳೋ ಮೂಲಕ ಇರಾನ್ ಮೇಲೆ israel ಮಾಡ್ತಾ ಇರುವ ದಾಳಿ ನಿಲ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇವೆ 21 ಅರಬ್ ದೇಶಗಳು ಹಾಗೆ ಆಫ್ರಿಕನ್ ದೇಶಗಳು. ಅಚ್ಚರಿ ಅಂದ್ರೆ ಇರಾನ್ ವಿರೋಧಿ ಅಂತ ಗುರುತಿಸಿಕೊಂಡಿರುವ ಕೆಲ ದೇಶಗಳು ಕೂಡ ಇಲ್ಲಿ ಇರಾನ್ ಪರವಾಗಿ ಮಾತನಾಡ್ತಾ ಇದೆ. ಫಾರ್ ಎಕ್ಸಾಂಪಲ್ ಟರ್ಕಿ ಹಾಗೆ ಸೌದಿ, ಈ ದೇಶಗಳು ಕೂಡ ಇದೀಗ ಶಾಂತಿ ಮಂತ್ರವನ್ನ ಪಠಿಸೋಕೆ ಪ್ರಾರಂಭ ಮಾಡಿವೆ. ಇನ್ನು ನಾಲಾಯಕ್ Pakistan ದ ಬುದ್ಧಿ ಗೊತ್ತೇ ಇದೆ, ಕೈಯಲ್ಲಿ ಮಾಡೋಕೆ ಏನೂ ಆಗದೆ ಹೋದ್ರೂ ಕೂಡ ಬಡಾಯಿ ಕೊಚ್ಕೊಳ್ಳೋದು ನಿಲ್ಸೋದಿಲ್ಲ ಪಾಕಿಸ್ತಾನಿಗಳು. ಇದೀಗ ಇರಾನ್ನ ಪರವಾಗಿ ನಾವಿದ್ದೇವೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದೆ Pakistan.
ಇದರ ಜೊತೆ ಜೊತೆಗೆ ಹಾಗಾದ್ರೆ israel ಪರವಾಗಿ ಯಾರಿದ್ದಾರೆ ಅನ್ನೋದನ್ನ ಗಮನಿಸಿದಾಗ ಪಶ್ಚಿಮದ ಬಹುತೇಕ ದೇಶಗಳು ಇಸ್ರೇಲ್ಗೆ ಬೆಂಬಲವನ್ನ ಘೋಷಿಸ್ತಾ ಇದೆ. ಫ್ರಾನ್ಸ್, ಬ್ರಿಟನ್, america ಇಸ್ರೇಲ್ನ ಪರವಾಗಿ ನಿಂತಿದ್ದು ಇರಾನ್ನ ಈ ಅಣ್ವಸ್ತ್ರ ತಯಾರಿಕೆಯನ್ನ ಬಹಿರಂಗವಾಗಿ ಖಂಡಿಸ್ತಾ ಇವೆ ದೇಶಗಳು. ಹೀಗಾಗಿ ಜಗತ್ತಿನಲ್ಲಿರ್ತಕ್ಕಂಥ ದೇಶಗಳ ಪೈಕಿ ಒಂದು ಡಿವಿಷನ್ ಅಂತೂ ಕ್ರಿಯೇಟ್ ಆಗಿದೆ. ಇರಾನ್ನ ಪರವಾಗಿ ಒಂದಷ್ಟು, ಇಸ್ರೇಲ್ನ ಪರವಾಗಿ ಅಂತ ಹೇಳಿ. ಯುದ್ಧ ಮತ್ತಷ್ಟು ಘೋರವಾಗುತ್ತಾ ಅಥವಾ ಇರಾನ್ ಬೆಂಬಲ israel ಹಾಗೆ ಇಸ್ರೇಲ್ನ ಬೆಂಬಲಿತ ದೇಶಗಳ ಈ ಒತ್ತಡವನ್ನ ಇರಾನ್ ಒಪ್ಪತ್ತಾ ಕಾದ್ ನೋಡೋಣ.